ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತಹ ಮುಖ್ಯ ಗುರುಗಳೇ, SDMC ಅಧ್ಯಕ್ಷರೇ, ಸದಸ್ಯರೇ, ಗ್ರಾಮಸ್ಥರೇ ಹಾಗೂ ನನ್ನ ಎಲ್ಲ ಗುರುವೃಂದದವರೇ ಹಾಗೂ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ದೇಶದ ಅತಿ ದೊಡ್ಡ ಹಬ್ಬಗಳಲ್ಲಿ ಎರಡನೇ ಅತಿ ದೊಡ್ಡ ಹಬ್ಬದ ರೂಪದಲ್ಲಿ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ಒಂದು ದಿನದ ಪ್ರಯುಕ್ತ ನಾನು ಒಂದೆರಡು ಮಾತನಾಡಲು ಬಯಸ್ತೇನೆ. ಪ್ರತಿಯೊಂದು ದೇಶಕ್ಕೆ ಮುಕ್ತವಾಗಿ ಕಾನೂನು ನಡೆಸಲು ತನ್ನದೇ ಆದಂತಹ ಸಂವಿಧಾನ ಇರಬೇಕು. ಕಾನೂನು ಬದ್ಧತೆ ಇದ್ದಾಗ ಮಾತ್ರ ಆ ಒಂದು ದೇಶ ಒಂದು ಸುಸಜ್ಜಿತ ರೀತಿಯಲ್ಲಿ ಆಡಳಿತ ಕೊಡ್ಬೋದು. ಪ್ರತಿ ರಾಷ್ಟ್ರಕ್ಕೆ ತನ್ನದೇ ಆದ ಸಂವಿಧಾನ ಇರಬೇಕು. ಅದರಂತೆ ನಮ್ಮ ದೇಶಕ್ಕೂ ಸಹ ಒಂದು ಸಂವಿಧಾನ ಇರಬೇಕು ಎನ್ನುವ ಬೇಡಿಕೆ ಸ್ವತಂತ್ರ ಪೂರ್ವದಲ್ಲೇ ಪ್ರಾರಂಭವಾಗಿತ್ತು. ಜವಾಹರ್ಲಾಲ್ ನೆಹರು ಅವರು ಬ್ರಿಟಿಷ್ ಸರ್ಕಾರದ ಮುಂದೆ ಈ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ನಮ್ಮ ದೇಶಕ್ಕೆ ಪ್ರತ್ಯೇಕ ಸಂವಿಧಾನ ಬೇಕು ಎನ್ನುವ ಬೇಡಿಕೆಗೆ ಆ ಒಂದು ಬ್ರಿಟಿಷ್ ಸರ್ಕಾರ ಒಪ್ಪಿಗೆ ಸಹ ನೀಡಿತು. ಇದರ ಪ್ರಯುಕ್ತ ಆ ಒಂದು ಕಾರ್ಯ ಮುಂದುವರಿತು. ಅದಕ್ಕಾಗಿಯೇ ಚುನಾವಣೆಗಳಾದವು. ಕಾಂಗ್ರೆಸ್ನ ಅತಿ ಹೆಚ್ಚು ಸ್ಥಾನಗಳು ಅದರಲ್ಲಿ ಬಂದಿದ್ದು ಸಂವಿಧಾನ ರಚನೆ ಮಾಡಲಿಕ್ಕೆ. ಜವಾಹರ್ಲಾಲ್ ನೆಹರು ಮತ್ತಿತರ ನಾಯಕರ ಮುಂದಾಳತ್ವದಲ್ಲಿ ಈ ಕಾರ್ಯ ಮುಂದುವರಿತು. ಆಗ ಸಂವಿಧಾನ ರಚನೆ ಪ್ರಾರಂಭವಾಯಿತು. ರಚನಾ ಸಮಿತಿ ಮತ್ತು ಕರಡು ಸಮಿತಿ ಎರಡು ಸಮಿತಿಗಳ ಒಂದು ಪ್ರಮುಖ ಕಾರ್ಯದಲ್ಲಿ ರಚನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ BR Ambedkar ಅವರು ವಹಿಸಿಕೊಂಡರು. ನಮ್ಮ ಸಂವಿಧಾನ ವಿಶ್ವದ ಹಲವಾರು ಹಲವಾರು ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಬರೆಯಲಾಯಿತು. ಇದರಲ್ಲಿ ಪ್ರಮುಖ ಪ್ರಮುಖ ಪಾತ್ರ ಡಾಕ್ಟರ್ BR ಅಂಬೇಡ್ಕರ್ದು ಆಗಿದೆ. ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ಕಾನೂನುಗಳನ್ನು ಅಧ್ಯಯನ ಮಾಡಿ ನಮ್ಮ ದೇಶದ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು. ಮೂಲಭೂತ ಹಕ್ಕುಗಳು ಆಗಿರಬಹುದು, ರಾಜ ನಿರ್ದೇಶಕ ತತ್ವಗಳಾಗಿರಬಹುದು, ಇನ್ನಿತರ ಮತ್ತಿತರ ವ್ಯವಸ್ಥಿತವಾದಂತಹ ಕಾನೂನು ಅಧ್ಯಯನ ಮಾಡಿ ನಮ್ಮ ದೇಶದ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು. ಡಾಕ್ಟರ್ BR Ambedkar ಅವರನ್ನು ನಾವು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತೇವೆ. ಅದಕ್ಕೆ ಅವರ ಕೊಡುಗೆಗಳೇ ಕಾರಣ. ನಮ್ಮ ಸಂವಿಧಾನ ವಿಶ್ವದ ಅತಿ ದೊಡ್ಡ ಸಂವಿಧಾನ. ಇದಕ್ಕೆ ಆನೆ ಗಾತ್ರದ ಸಂವಿಧಾನ ಅಂತ ಸಹ ನಾವು ಕರಿತೀವಿ. ಯಾಕಂದ್ರೆ ಬಹಳ ಒಂದು ಹೆಚ್ಚಿನ ಪುಟಗಳು, ಅಧ್ಯಾಯಗಳನ್ನು ಒಳಗೊಂಡಂತಹ ನಮ್ಮ ಸಂವಿಧಾನ. ಈ ಸಂವಿಧಾನ ನಮ್ಯ ಮತ್ತು ಅನಮ್ಯ ಸಂವಿಧಾನ ಅಂತ ಸಹ ನಾವು ಕರಿತೇವೆ. ನಮ್ಮ ದೇಶದಲ್ಲಿ ಒಂದು ರಾಷ್ಟ್ರಪತಿಯ ಒಂದು ಸಾಮಾನ್ಯ ಪ್ರಜೆಗೆ ಸಹ ಒಂದೇ ಪ್ರಕಾರದ ಹಕ್ಕು ನೀಡಲಾಗಿದೆ ಮತ್ತು ಎಲ್ಲರಿಗೂ ಸಹ ಸಮಾನವಾಗಿ 6 ಮೂಲಭೂತ ಹಕ್ಕುಗಳನ್ನು ಸಹ ನೀಡಲಾಗಿದೆ. ನಮ್ಮ ದೇಶದ ಸಂವಿಧಾನ 22 ಭಾಗಗಳು, 395 ವಿಧಿಗಳು, 12 ಅನುಸೂಚಿಗಳು ಮತ್ತು 106 ತಿದ್ದುಪಡಿಗಳನ್ನು ಹೊಂದಿದೆ. ಈ ಸಂವಿಧಾನ ಬಹಳ ಮತ್ತು ಬಹಳ ಮುಖ್ಯವಾಗಿರುವಂಥದ್ದು. ಈ ಸಂವಿಧಾನವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಂತೂ ನಮ್ಮೆಲ್ಲರ ಕರ್ತವ್ಯ. ನಮ್ಮ ದೇಶದ ಸಂವಿಧಾನ ಎಲ್ಲ ಪ್ರಜೆಗಳಿಗೆ ಅತಿ ಮುಖ್ಯವಾಗಿ ಹೇಳಬೇಕಾದ್ರೆ ಏನ್ ಚುನಾವಣೆ ಹಕ್ಕು ನೀಡಿದೆ, ಅದು ಬಹಳ ಒಂದು ಅತ್ಯುತ್ತಮ ನಮ್ಮ ಜೀವನದ ಅಸ್ತ್ರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆ ಸಂದರ್ಭದಲ್ಲಿ ಎಂಥ ನಾಯಕರಾಗಿರಲಿ ಪ್ರಜೆಗಳಿಗೆ ಇಷ್ಟೊಂದು ಗೌರವ ಕೊಡ್ತಾರಂದ್ರೆ ಅದಕ್ಕೆ ನಮ್ಮ ಸಂವಿಧಾನನೇ ಮೂಲ ಕಾರಣ. ಈಗ ರಾಷ್ಟ್ರ, ದೇಶ, ಆ ದೇಶದ ನಾಯಕರು ಈ ಎಲ್ಲ ಕಾರ್ಯವನ್ನು ಮುಂದುವರಿಸ್ತಾರೆ. ನಾವು ಮುಂದಿನ ದಿನಮಾನಗಳಲ್ಲಿ ಬೆಳೆದರೆ, ನಮ್ಮ ಮಕ್ಕಳು ವಿದ್ಯಾರ್ಥಿಗಳು ಬೆಳೆದರೆ ಅವರು ಸಹ ಆ ಒಂದು ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಮುಂದುವರಿತಾರೆ. ಆದರೆ ಈಗ ನಮ್ಮ ಮುಂದೆ ಇರುವಂಥದ್ದು 10ನೇ ತರಗತಿ ವಿದ್ಯಾರ್ಥಿಗಳ ಮುಂದಿರುವಂತಹ ಒಂದು ಚಾಲೆಂಜ್ ಏನಪ್ಪಾ ಅಂದ್ರೆ ತಮ್ಮ ಪರೀಕ್ಷೆಗಳ ತಯಾರಿ ಮಾಡುವಂಥದ್ದು.